ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಿದ್ಯಾರ್ಥಿಗಳು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮುಂದುವರೆಸಿದ್ದಾರೆ ನಗರದ ದೇಸಾಯಿ ವೃತ್ತದಲ್ಲಿ ಅಹೋರಾತ್ರಿ ಧರಣಿ ಆರಂಭಿಸಿದ್ದಾರೆ ಜಮಖಂಡಿಯಲ್ಲಿನ ಬಾಗಲಕೋಟೆ ವಿಶ್ವವಿದ್ಯಾಲಯ ರದ್ದುಗೊಳಿಸುವ ನಿರ್ಧಾರವನ್ನ ಸರ್ಕಾರ ಕೈಬಿಡುವಂತೆ ನಡೆಸುತ್ತಿರುವ ಧರಣಿಗೆ ಮುತ್ತಿನಕಂತಿ ಮಠದ ಶ್ರೀಗಳು ಸೇರಿದಂತೆ ವಿವಿಧ ಮಠದ ಮಠಾಧೀಶರು ಒತ್ತಾಯಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಸ್ಥಳೀಯ ಪ್ರಮುಖರಾದ ಪ್ರದೀಪ್ ಮೆಟುಗೂಡ್ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ರಾಜು ಪೋತ್ರ ಸಾರಿತದಲ್ಲಿ ಆರ್ಪಿ ನ್ಯೂಸ್ ಎಲ್ಲರಿಗೂ ಶರಣು ಶರಣಾರ್ಥಿಗಳು ಈಗಾಗಲೇ ಪೂಜ್ಯರು ಹೇಳಿದ ಹಾಗೆ ಬಾಗಲಕೋಟೆ ಜಿಲ್ಲೆಯ ಒಂದು ವಿಶ್ವವಿದ್ಯಾಲಯ ಈಗಾಗಲೇ ಸ್ಥಾಪನೆಗೊಂಡು ಭಾಳ ದಿನ ಆಗಿಲ್ಲ ಕೆಲವೇ ದಿನಗಳಲ್ಲಿ ಅದನ್ನು ಮತ್ತೆ ರದ್ದುಗೊಳಿಸಿ ಅದನ್ನು ಬೇರೆ ಮರ್ಜು ಮಾಡಬೇಕು ಅನ್ನೋಂಥ ಒಂದು ಆದೇಶವನ್ನು ಈಗಾಗಲೇ ರಾಜ್ಯ ಸರ್ಕಾರ ಹೊರತುಪಡಿಸಿದೆ ಎಲ್ಲ ಒಂದು ರಾಜ್ಯ ಸರ್ಕಾರಕ್ಕೆ ನಾವು ವಿನಂತಿ ಮಾಡಿಕೊಳ್ಳೋದು ಇಷ್ಟೇ ಈ ಭಾಗದಲ್ಲಿ ಸಾಕಷ್ಟು ಬಡ ವಿದ್ಯಾರ್ಥಿಗಳಿದ್ದಾರೆ ಅವರು ಎಲ್ಲರಿಗೂ ಅನುಕೂಲ ಆಗಬೇಕು ಒಳ್ಳೆಯ ಶಿಕ್ಷಣ ಈ ಭಾಗದಲ್ಲಿ ಸಿಗಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು ನಾವೆಲ್ಲ ಈಗಾಗಲೇ ಬಹಳ ಒಂದು ಪರಿಶ್ರಮದಿಂದ ಈ ಒಂದು ವಿಶ್ವವಿದ್ಯಾಲಯ ಸಿಕ್ಕಿದೆ ಸಿಕ್ಕಿದಂಥ ವಿಶ್ವವಿದ್ಯಾಲಯವನ್ನು ಮತ್ತೆ ಮತ್ತೆ ಅದನ್ನು ರದ್ದು ಮಾಡುವುದು ಮತ್ತು ಬೇರೆ ಕಡೆ ಮರ್ಜು ಮಾಡುವಂಥ ಒಂದು ಏನು ವಿಚಾರ ರಾಜ್ಯ ಸರ್ಕಾರ ಕೈಗೊಂಡಿದೆ ಆದಷ್ಟು ಅದನ್ನು ಹಿಂದೆ ಪಡ್ಕೋಬೇಕು ಮತ್ತು ಈ ಭಾಗದಲ್ಲಿ ಶೈಕ್ಷಣಿಕವಾಗಿ ನಮ್ಮ ವಿದ್ಯಾರ್ಥಿಗಳು ಸಾಕಷ್ಟು ಮುಂದುವರಿತಾ ಇರುವಂಥ ಸಂದರ್ಭದಲ್ಲಿ ಇದನ್ನು ರದ್ದುಗೊಳಿಸುವುದರ ಮೂಲಕ ಮತ್ತೆ ವಿದ್ಯಾರ್ಥಿಗಳಿಗೆ ನೀವೆಲ್ಲ ಬಹಳಷ್ಟು ನೋವನ್ನು ತೊಂದರೆಯನ್ನು ನೀಡ್ತಾ ಇದ್ದೀರಿ ಅದನ್ನು ಆದಷ್ಟು ಬೇಗನೆ ರಾಜ್ಯ ಸರ್ಕಾರ ಹಿಂದ್ ಇದನ್ನ ಇದನ್ನು ವ್ಯವಸ್ಥಿತವಾಗಿ ಇನ್ನೂ ಕೂಡ ಒಂದು ಒಳ್ಳೆಯ ಜಾಗವನ್ನು ಅಲ್ಲಿ ಒಂದು ತೊಂದರವಾದಂಥ ಒಂದು ವಿದ್ಯಾಲಯವನ್ನು ಕಟ್ಟಿ ಅಲ್ಲಿ ಹೆಚ್ಚಿನ ವ್ಯಾಸಂಗಕ್ಕೆ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ವಿಚಾರ ಇಟ್ಕೋಬೇಕಾಗಿತ್ತು ಅದನ್ನು ಬಿಟ್ಟು ಇದ ವಿಶ್ವವಿದ್ಯಾಲಯವನ್ನು ಮತ್ತು ಹಿಂಪಡುವಂಥ ವ್ಯವಸ್ಥೆ ಮಾಡಿದ್ದು ಭಾಳಷ್ಟು ನೋವಿನ ಸಂಗತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈಗಾಗಲೇ ಅದನ್ನು ಏನು ಆದೇಶ ಹೊರಪಡಿಸಿದ ಮೇಲೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮಠಾಧೀಶರಾಗಲಿ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಮತ್ತು ಸಂಘ ಸಂಸ್ಥೆಗಳು ಕೂಡ ಈ ಪ್ರತಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಮ್ಮ ಒಂದು ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಹೀಗೆ ಅದು ಮುಂದುವರಿಬಾರ್ದು ಆದಷ್ಟು ಬೇಗ ನನ್ನ ಅದನ್ನು ಆದೇಶವನ್ನು ಹಿಂಪಡ್ಕೋಬೇಕು ವಿಶ್ವವಿದ್ಯಾಲಯ ಇಲ್ಲಿ ಉಳಿಬೇಕು ಅನ್ನೋಂಥ ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ಹೇಳಿ ಇದನ್ನು ಆದಷ್ಟು ಬೇಗ ನೀವು ಅದನ್ನು ಹಿಂದೆ ಪಡ್ಕೊಲಿಲ್ಲ ಅಂತಂದರೆ ಪೂಜ್ಯರು ಹೇಳಿದಾಗ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಠಾಧೀಶರಾಗಿರ್ಬೋದು ಸಂಘ ಸಂಸ್ಥೆಗಳಾಗಿರ್ಬೋದು ವಿದ್ಯಾರ್ಥಿಗಳಾಗಲಿ ಇನ್ನು ಹೆಚ್ಚಿನ ಒಂದು ಹೋರಾಟವನ್ನು ಮಾಡಬೇಕಾಗುತ್ತೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ ಆದಷ್ಟು ನಿಮಗೆ ಇನ್ನೊಂದು ವಿನಂತಿ ಹೇಳುವುದಿಷ್ಟೇ ಅದನ್ನು ತಾವೆಲ್ಲ ಆದೇಶವನ್ನು ಹಿಂದೆ ಪಡ್ಕೊಂಡು ಇದನ್ನು ವ್ಯವಸ್ಥಿತವಾಗಿ ಉಳಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಂಡು ಎಲ್ಲರಿಗೂ ಕೂಡ ಶರಣ ಸನ್ನಾಧಿ ಸದ್ಗುರುಗಳ ಸ್ಮರಣೆಯನ್ನು ಮಾಡಿಕೊಂಡು ಈ ನಾಡಿನ ಎಲ್ಲ ಸಂತ ಮಹಾಂತರನ್ನು ಸ್ಮರಿಸಿಕೊಂಡು ಈಗಾಗಲೇ ಎಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಮ್ಮ ಈ ಒಂದು ಸರ್ಕಾರ ವಿದ್ಯಾರ್ಥಿ ವಿರೋಧಿಗಳ ಸರ್ಕಾರ ನಮ್ಮ ಒಂದು ಯೂನಿವರ್ಸಿಟಿಯನ್ನು ಜಮಖಂಡಿಯ ಬಾಗಲಕೋಟೆ ಯೂನಿವರ್ಸಿಟಿಯನ್ನು ರದ್ದು ಮಾಡಬೇಕಂತ ತಿಳ್ಕೊಂಡು ಆದೇಶವನ್ನು ಹೊರಡಿಸಿದೆ ಅದಕ್ಕೋಸ್ಕರವಾಗಿ ಒಂದು ಮೂರ್ನಾಲ್ಕು ದಿನಗಳಿಂದ ನಡೆಯುವಂಥ ಈ ಧರಣಿ ಸತ್ಯಾಗ್ರಹ ಇಲ್ಲಿವರೆಗೆ ಹಲವು ಪೂಜ್ಯರು ಕೂಡ ಈ ವೇದಿಕೆ ಮೇಲೆ ನಮ್ಮ ಜಮಖಂಡಿ ತಾಲೂಕಿನ ಎಲ್ಲ ಪೂಜ್ಯರು ಕೂಡ ಆಗಮಿಸಿದ್ದಾರೆ ಇವತ್ತು ವಿಶೇಷವಾಗಿ ಈ ಒಂದು ವೇದಿಕೆ ಮೇಲೆ ಆಶೀನಾದಂಥ ಜಮಖಂಡಿಯ ಪ್ರಸಿದ್ಧ ಮಠವಾಗಿರ್ತಕ್ಕಂಥ ನಮ್ಮ ಪಂಡಿತಾರಾಧ್ಯ ಮುತ್ತಿನಗಂತಿ ಮಠದ ಪೂಜ್ಯರ ಪಂಡಿತಾರಾಧ್ಯ ಮಹಾಸ್ವಾಮಿಗಳ ಪರಂಪರಾವನ್ನು ಶರಣ ಆರಂಭ ನಡೆಸಿ ಇನ್ನೂರು ಆಲೂರದ ಪೂಜ್ಯರು ಕೂಡ ಆಗಮಿಸಿ ತೆರಳಿದ್ದಾರೆ ಏನೋ ಅನಿವಾರ್ಯ ಕಾರಣಗಳಿಂದ ಆ ಪೂಜ್ಯರು ಶರಣುಗಳನ್ನು ಸಮರ್ಪಿಸಿ ಇದು ವೇದಿಕೆ ಮೇಲೆ ನಮ್ಮ ಪ್ರದೀಪ್ ಬಾ ಅಣ್ಣ ಮೆಟೋಡ್ಡ ಅವರಿಗೂ ವಿದ್ಯಾರ್ಥಿಗಳಿಗೂ ಕೂಡ ಆಗಮಿಸಂತ ಎಲ್ಲ ಪತ್ರಿಕಾ ವರದಿಗಾರರಿಗೂ ಕೂಡ ಅನಂತ ಶರಣುಗಳ ಸಮರ್ಪಣೆ ಸಲ್ಲಿಸಿ ಈಗಾಗಲೇ ಈ ಧರಣಿ ಸತ್ಯಾಗ್ರಹವನ್ನು ಮಾಡುವ ಕಾರಣ ಏನು ಅಂತಂದ್ರೆ ನಮ್ಮ ಸರ್ಕಾರ ಯೂನಿವರ್ಸಿಟಿಯನ್ನ ರದ್ದು ಮಾಡಬೇಕಂತ ತಿಳ್ಕೊಂಡು ಹೊರಟಿದೆ ಯಾಕಂತ ನಮ್ಮ ವಿದ್ಯಾರ್ಥಿಗಳಿಗೆ ಮೊದಲು ಶಿಕ್ಷಣ ಬೇಕು ಶಿಕ್ಷಣ ಇಲ್ಲ ಅಂತಂದ್ರೆ ನಮ್ಮ ನಮ್ಮ ತಾಲೂಕಿದ್ದು ಜಿಲ್ಲೆ ಆಗಬೇಕಾಗಿದೆ ಇಲ್ಲಿ ಆಗ್ಬೇಕಂದ್ರೆ ಯೂನಿವರ್ಸಿಟಿ ಅನ್ನೋ ಒಂದು ಅವಶ್ಯವಾಗಿ ಬೇಕೇ ಬೇಕು ಅದಕ್ಕೆ ವಿದ್ಯಾರ್ಥಿ ವಿರೋಧಿ ಸರ್ಕಾರಕ್ಕೆ ಎಲ್ಲ ಈ ಒಂದು ನಮ್ಮ ಜಮಖಂಡಿ ತಾಲೂಕಿನ ಎಲ್ಲ ಮಠದ ಎಲ್ಲ ಸ್ವಾಮೀಜಿಗಳು ಕೂಡ ಇದಕ್ಕೆ ಆ ಸಾಥಿದ್ದಾರೆ ಇದಕ್ಕೆ ಬೆಂಬಲವನ್ನು ಘೋಷಿಸಿದ್ದಾರೆ ಅದಕ್ಕೆ ಸರ್ಕಾರ ನಮ್ಮ ಆದೇಶವನ್ನು ಆದಷ್ಟು ಬೇಗನೆ ವಾಪಸ್ ಮಾಡಿಕೊಳ್ಳಬೇಕು ನಮ್ಮ ಯೂನಿವರ್ಸಿಟಿಯನ್ನು ಇಲ್ಲೇ ನಮ್ಮ ಜಮಖಂಡಿ ತಾಲೂಕಿನ ಒಳಗನ ಆ ಉಳಿ ಉಳಿಬೇಕು ಅನ್ನುವಂತಹ ಎಲ್ಲರ ಒಂದು ಆ ಬೇಡಿಕೆ ಇದೆ ಅದಕ್ಕೆ ಆ ಸರ್ಕಾರ ಅರಷ್ಟು ಬೇಗ ಮಣಿಬೇಕು ಇಲ್ಲ ಅಂತಂದ್ರೆ ಎಲ್ಲ ಮಠಾಧಿಪತಿಗಳು ಕೂಡ ಈ ಒಂದು ಅಹೋರಾತ್ರಿ ಧರಣಿಯನ್ನು ಮಾಡಿ ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡಲಿಕ್ಕೆ ಎಲ್ಲರ ಕೂಡ ಸಮ್ಮತಿಯನ್ನು ಬಯಸಿದ್ದಾರೆ ಅದಕ್ಕೆ ಸರ್ಕಾರ ಆ ರದ್ದತಿಯನ್ನು ವಾಪಸ್ ಮಾಡಬೇಕು ಇಲ್ಲೇ ಯೂನಿವರ್ಸಿಟಿ ಅನ್ನುವಂತ ಶುರುವಂಗ ಮಾಡಬೇಕು ಅಂತೇಳಿ ಎರಡು ಮಾತುಗಳನ್ನು ಹೇಳಿ ಮಂಗಲ